ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಈ ಕುರಿತು ಬಿಜೆಪಿ ನಗರಸಭೆ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಜನವರಿ ಎಂಟರಂದು ಮಹಾನಗರ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ರಾಯಚೂರು ನಗರದ ಗೋಶಾಲಾ ರಸ್ತೆಗೆ ಹೊಂದಿಕೊಂಡಿರುವ ಎಂಬತ್ತು ಫೀಟ್ ರಸ್ತೆಗೆ ಎನ್ಎಸ್ ಬೋಸರಾಜು ಅವರ ಹೆಸರನ್ನು ನಾಮಕರಣ ಮಾಡಿದ್ದಕ್ಕೆ ನಮ್ಮ ವಿರೋಧ ಇರುತ್ತದೆ. ಏಕೆಂದರೆ ಈ ವಿಷಯವನ್ನು ಅಜೆಂಡಾದಲ್ಲಿ ಅಳವಡಿಸದೆ ಏಕಾಏಕಿ ನಿರ್ಧಾರ ಕೈಗೊಳ್ಳಲಾಗಿರುತ್ತದೆ ಮತ್ತು ಟೇಬಲ್ ಅಜೆಂಡಾದಲ್ಲಿ ವಿಷಯವನ್ನು ಸದಸ್ಯರ ಗಮನಕ್ಕೆ ತಂದಿರುವುದಿಲ್ಲ. ತಪ್ಪು ಮಾಹಿತಿ ನೀಡಿ ತರಾತುರಿಯಲ್ಲಿ ಕೈಗೊಂಡಿರುವ ನಿರ್ಧಾರವಾಗಿದ್ದು, ನಮ್ಮ ವಿರೋಧ ಇರುವುದರಿಂದ ರಾಯಚೂರು ನಗರದ ಗೋಶಾಲಾ ರಸ್ತೆಗೆ ಹೊಂದಿಕೊಂಡಿರುವ ಎಂಬತ್ತು ಫೀಟ್ ರಸ್ತೆಗೆ ಎನ್ಎಸ್ ಬೋಸರಾಜು ಅವರ ಹೆಸರನ್ನು ನಾಮಕರಣ ಮಾಡುವುದಕ್ಕೆ ಅನುಮೋದನೆ ನೀಡಬಾರದು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಎನ್ ಎಸ್ ಬೋಸರಾಜ್ ಎಂಬತ್ತು ಏಯ್ಟಿ ಏಯ್ಟಿ ಫೀಟ್ ರೋಡಿಗೆ ಎನ್ ಎಸ್ ಬೋಸರಾಜ್ ಅವರ ಹೆಸರು ಇಡ್ಬೇಕಂತ ಅವರು ತಂದ್ರು ಸರ್. ಬಟ್ ನಮ್ಗೆ ಅಜೆಂಡಾದಾಗ ಬಂದಿಲ್ಲ ಸರ್ ಒಂದು. ಆಮೇಲೆ ಟೇಬಲ್ ಅಜೆಂಡಾದಲ್ಲಿ ಅವ್ರು ಕೊಟ್ಟಿದ್ರು.
ಹ್ಮ್
ಆಮೇಲೆ ನಿನ್ನೆ ಸ್ವಲ್ಪ ಬೇರೆ ಬೇರೆ ಇಶ್ಯೂ ಇದರಲ್ಲಿ ಭಾಳಷ್ಟು ಸಮಯ ತೊಗೊಂಡು ಸರ್. ಆ ಗೊಂದಲದಾಗ ಏನಾಯ್ತು ಸರ್, ಅವ್ರು ಡೈರೆಕ್ಟಾಗಿ ಓದಿಬಿಟ್ರು.
ಹ್ಮ್
ಏಯ್ಟಿ ಫೀಟ್ ರೋಡ್ ಅಂದಮೇಲೆ ಅದು ನಮ್ಗೆ ಯಾವ ಏಯ್ಟಿ ಫೀಟ್ ರೋಡ್ ಗೊತ್ತಾಗಲಿಲ್ಲ. ನಾವು ಸುಮ್ಮನೆ ಅದು ಬಿಟ್ಟು ಇಂಡೈರೆಕ್ಟಾಗಿ ಸಹಮತ ಕೊಟ್ಟಂಗೆ ಆಯ್ತು ಸರ್ ಅದು.
ಹ್ಮ್
ಆಮೇಲೆ ನಾವು ನೋಡಿದಾಗ ಅದು ಅಜೆಂಡಾದಲ್ಲಿ ಇದು ನಮ್ಮದು ಗೋಶಾಲ ರೋಡ್ ಏಯ್ಟಿ ಫೀಟ್ ಅಂತ ನಮ್ಗೆ ಗೊತ್ತಾಯ್ತು ಸರ್.
ಹ್ಮ್
ಹಂಗೆ ಗೊತ್ತಾದ ಮೇಲೆ ನಾವೇನು ಅನ್ಕೊಂಡಿವಿ, ನಮ್ಮ ಅಜೆಂಡಾದಲ್ಲೂ ಇದನ್ನು ಅವ್ರು ಇಟ್ಟಿಲ್ಲ, ಟೇಬಲ್ ಅಜೆಂಡಾದಲ್ಲಿ ನಮ್ಗೆ ಯಾರಿಗೂ ಕೊಟ್ಟಿಲ್ಲ ಸದಸ್ಯರಿಗೆ.
ಹ್ಮ್ ಹ್ಮ್
ಹಂಗಾಗಿ ಅಲ್ಲಿ ಗೊಂದಲ ಆಗಿ ತಪ್ಪು ಮಾಹಿತಿಯಿಂದ ಆದ ಸಲುವಾಗಿ ನಾವು ಮತ್ತೆ ನಿಮ್ಮ ಜಿಲ್ಲಾಧಿಕಾರಿ, ಯಾಕಂದ್ರೆ ನಿಮ್ಮ ಹತ್ರ ಬರೇ ಬರ್ತದೆ ಸರ್. ಹಂಗಾಗಿ ಇದಕ್ಕೆ ನಮ್ಮೆಲ್ಲರ ವಿರುದ್ಧ ಅದು ಸರ್. ಹಂಗಾಗಿ ಆ ವಿಷಯಕ್ಕೆ ನಾವು ವಿರುದ್ಧ ಇದ್ದೀವಿ ಸರ್.
ಹ್ಮ್
ಹಂಗಾಗಿ ಅದಕ್ಕೊಂದು ಅಜೆಂಡಾದಲ್ಲಿ ಕೂಡ ಬಂದಿಲ್ಲ ಒಂದು ಕಾಪಿ ಆದ ಸರ್. ಮತ್ತು ಟೇಬಲ್ ಅಜೆಂಡಲ್ಲಿ ನಿಮ್ಗೆ ಕೊಟ್ಟಿಲ್ಲ ಎಲ್ಲ ಬೇರೆ ಯಾವುದೋ ತಪ್ಪು ಮಾಹಿತಿ ಇದರಿಂದ ಅಲ್ಲಿ ಅನುಮೋದನೆ ಕೊಡೋ ಪ್ರಯತ್ನ ನಡೀತು.
ಹ್ಮ್ ಹ್ಮ್
ಅದ್ರ ವಿರುದ್ಧವಾಗಿ ನಾವೆಲ್ಲ ಸದಸ್ಯರು ನಿಮ್ಗೆ ವಿನಂತಿ ಪತ್ರ ಕೊಡ್ತೀವಿ ಸರ್.
ಹ್ಮ್ ಹ್ಮ್
ಹಂಗಾಗಿ ಅದಕ್ಕೆ ಆಲ್ರೆಡಿ ಅದಕ್ಕೆ ಸರ್ಕಲ್ ಏನಾದ ಸರ್, ಆ ಬ- ರಸ್ತೆಗೆ ಆ, ನಾಮಕರಣ ಏನು ಮಾಡೋಕೆ ಪ್ರಯತ್ನ ಪಟ್ಟರು ಸರ್, ಅದ್ರ ವಿರುದ್ಧ ಸರ್.
ಹ್ಮ್
ಹಂಗಾಗಿ ಅದನ್ನು ನಾಮಕರಣ ಮಾಡಬಾರ್ದು ಅಂತ ನಾವೆಲ್ಲ ಸದಸ್ಯರು ತಮ್ಮಲ್ಲಿ.
ಹ್ಮ್.
ಓಕೆ ಸರ್, ವಿಡಿಯೋ ತೆಗಿ ಅಣ್ಣ, ಒಂದು ನಿಮಿಷ.
ಸರಿ, ಓಕೆ.
ಇದು ಆರು ಆರೂವರೆ ಕೋಟಿ ರೂಪಾಯಿ ನಮ್ಮ ಶಾಸಕರು ಆ- ಆ ರೋಡಿಗೆ ಅನುದಾನ ಕೊಟ್ಟಾರ ಸರ್. ಹಂಗಾಗಿ ಅದು ಬೇರೆ ಬೇರೆ ಭಾಳಷ್ಟು ಹೋರಾಟದಿಂದ ಆ ಆ ರಸ್ತೆಗೆ ಅವ್ರ ಹೆಸರು ಸೂಕ್ತ ಅಲ್ಲ ಅಂತ ಉದ್ದೇಶದಿಂದ ನಾವು ಈ ಮನವಿ ಪತ್ರ ಕೊಡ್ತಾ ಇದ್ದೀವಿ ಸರ್. ದಯವಿಟ್ಟು ಈ ಮನವಿ ಪತ್ರ ನೋಡಿ ಧನ್ಯವಾದಗಳು.
ನಗರಸಭೆ ಮಾಜಿ ಅಧ್ಯಕ್ಷೆ ಶ್ರೀಮತಿ ಲಲಿತಾ ಆಂಜನೇಯ ಅವರ ನೇತೃತ್ವದಲ್ಲಿ ಆಕ್ಷೇಪಣೆ ಸಲ್ಲಿಸಲಾಗಿದ್ದು, ಆಕ್ಷೇಪಣೆಗೆ E Shashiraj, Uma Jaldar, Navaneetha, Shrimati Lakshmi D, V Nagaraj, Sujamma, Venkatamma, N G Nagaraj, Bujjamma, Rekha ಅವರುಗಳು ಸಹಿ ಮಾಡಿದ್ದಾರೆ.